ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸುಮಾರು ಒಂದು ತಿಂಗಳಿಂದ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ರಜೆಯ ಮೇಲಿದ್ದು ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ 15 ದಿನದಿಂದ ರಜೆಯಲ್ಲಿದ್ದು, ಬೀರನೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿನ ನೈರ್ಮಲ್ಯ, ನೀರಿನ ಸರಬರಾಜು ಇನ್ನಿತರೆ ಸಮಸ್ಯೆಗಳನ್ನು ಒಂದು ತಿಂಗಳಿಂದ ಕೇಳೋರಿಲ್ಲ. ಮುಂಗಾರು ಮಳೆಯಿಂದ ಗ್ರಾಮದಲ್ಲಿ ಚರಂಡಿಗಳು ಹೋಲು ತುಂಬಿ ಕಲುಷಿತ ನೀರು ರಸ್ತೆಯ ಮೇಲೆ ತುಂಬಿ ಹರಿದಾಡ್ತಾ ಇದೆ. ಇನ್ನು ಇದೇ ನೀರಿನಲ್ಲಿ ರಸ್ತೆಯ ಮೇಲೆ ಮಕ್ಕಳು, ವೃದ್ಧರು, ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಇದರಿಂದ ಡೆಂಗ್ಯೂ ಅಂತಹ ಮಾರಕ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆದರೂ ಕೂಡ ಯಾವ ಒಬ್ಬ ಅಧಿಕಾರಿಯೂ ಎಚ್ಚೆತ್ತುಕೊಂಡಿಲ್ಲ.
ನಮಸ್ಕಾರ ಸ್ನೇಹಿತರೆ, ನಾವೇನು ಇವತ್ತಿನ ದಿನ ಶಹಾಪುರ ತಾಲೂಕು ಬೀರನೂರು ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ಸಮಸ್ಯೆಗಳಿಂದ ಬಳಲುತ್ತಿದ್ದೇವೆ. ಈ ಸಮಸ್ಯೆಗಳನ್ನು ಅಭಿವೃದ್ಧಿ ಅಧಿಕಾರಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತರಬೇಕಂತಂದರೆ ಅವರು ಸುಮಾರು 30 ದಿನ ರಜದಲ್ಲಿದ್ದಾರೆ. ಯಾವುದೇ ಇನ್ನೊಬ್ಬ ಅಧಿಕಾರಿಗಳಿಗೆ ಇನ್ಚಾರ್ಜ್ ಕೊಡ್ದೇ 30 ದಿನ ರಜದಲ್ಲಿದ್ದಾರೆ. ಈ ಸಮಸ್ಯೆಗಳನ್ನು ನಾವು ತಾಲೂಕು ಲೆವೆಲಲ್ಲಿ ಹೋಗ್ಬಿಟ್ಟು ಎಕ್ಸಿಕ್ಯೂಟಿವ್ ಆಫೀಸರ್ ಗಮನಕ್ಕೆ ತರಬೇಕಂದ್ರೆ ಅವರು ಕೂಡ 30 ದಿನ ರಜದಲ್ಲಿದ್ದಾರೆ. ಇಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಎಕ್ಸಾಂಪಲ್ ಏನಪ್ಪ ಅಂತಂದರೆ, ಈಗ ಮುಂಗಾರು ಮಳೆ ಬಂದ್ಬಿಟ್ಟು ಇಲ್ಲಿನ ಚರಂಡಿ ತುಂಬಿ ಹೂಳು ತುಂಬಿದೆ. ಇಲ್ಲಿನ ಚರಂಡಿ ಹೂಳು ತುಂಬಿಬಿಟ್ಟು ಇಲ್ಲಿ ಚರಂಡಿಯಲ್ಲಿ ಹೋಗ್ತಕ್ಕಂಥ ಒಂದಿಷ್ಟು ಕಲುಷಿತವಾದಂಥ ನೀರು ರೋಡಲ್ಲೆಲ್ಲ ಹರಿದಾಡ್ತಾ ಇದೆ. ರೋಡಲ್ಲೆಲ್ಲ ಹರಿದಾಡಿ ಈ ರೋಡಲ್ಲೇ ಎಲ್ಲ ಮಕ್ಕಳು, ಮರಿ ಮತ್ತು ಊರಿನ ಗ್ರಾಮಸ್ಥರು ತಿರುಗಾಡ್ತಿದ್ದಾವೆ. ಈಗ ಆಲೇ ಇಂಥ ಕಲುಷಿತ ನೀರಿಂದ ಮತ್ತು ಇಂಥ ಮಳೆಗಾಲದಲ್ಲಿ ಡೆಂಗು ಅನ್ನುವಂಥದ್ದು ಮಹಾಮಾರಕವಾದಂಥ ಸಾಂಕ್ರಾಮಿಕ ರೋಗ ಎಲ್ಲಂದರಲ್ಲಿ ಸ್ಪ್ರೆಡ್ ಆಗ್ತಾ ಇದೆ. ಆ ಒಂದು ನಮ್ಮೂರಲ್ಲೂ ಅಂಥ ಮಹಾಮಾರಕವಾದಂಥ ಸಾಂಕ್ರಾಮಿಕ ರೋಗ ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಹಿರೀಕರಿಗೆ, ನಮ್ಮ ಸಾಮಾನ್ಯ ಜನರಿಗೆ ಹರಡ್ಬೋದು ಅನ್ನುವಂಥ ಒಂದು ಭಯ ಭೀತಿಯಿಂದ ನಾವು ಇಲ್ಲಿದ್ದೀವಿ. ಈ ಸಮಸ್ಯೆಯನ್ನು ಹೇಳ್ಕೊಳ್ಳೋಕ್ಕೆ ಹೋಗ್ಬೇಕಾದ್ರೆ ನಮ್ಮ ಈ ಸಮಸ್ಯೆಗಳಿಗೆ ಈ ನಮ್ಮ ಗ್ರಾಮ ಪಂಚಾಯತಿ ವ್ಯವಸ್ಥೆ ಏನು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯ ವಹಿಸಿ ಅವರು ಸುಮಾರು ಒಂದು ತಿಂಗಳಾಯಿತು, ಇನ್ನೂ ಬಂದಿಲ್ಲ. ವೈಯಕ್ತಿಕವಾದಂಥ ವಿಚಾರ ಇಟ್ಕೊಂಡು, ವೈಯಕ್ತಿಕವಾದಂಥ ದ್ವೇಷ ಭಾವನೆಗಳು ಇಟ್ಕೊಂಡು ಅವರು ನಮ್ಮ ಊರಿನ ಬಗ್ಗೆ ಆಗಲಿ, ನಮ್ಮ ಊರಿನ ಜನರ ಬಗ್ಗೆ ಆಗಲಿ ಕಾಳಜಿಯನ್ನು ವಹಿಸ್ತಾ ಇಲ್ಲ.
ಇವರ ಬಗ್ಗೆ ಸಮಸ್ಯೆಗಳನ್ನು ಎತ್ಕೊ ಹೋಗ್ಬೇಕಂದ್ರೆ ಅಲ್ಲಿ ಇವನು ಕೂಡ ರಜದಲ್ಲಿದ್ದಾರೆ. ಇಲ್ಲಿ ಏನಾಗುತ್ತೆ ಅಂತಂದರೆ ಇವರ ಏನು ಸಾಮೂಹಿಕ ರಜೆ ಅಥವಾ ಒಂದು ಮೆಡಿಕಲ್ ಲೀವ್ ಅಂತ ತಗೊಂಡಿದ್ದಾರೆ. ಈ ಮೆಡಿಕಲ್ ಲೀವು ಸುಮಾರು ಏನಿಲ್ಲ ಅಂದರೆ ಒಂದು ತಿಂಗಳಾಯಿತು, ಏನು ಗ್ರಾಮ ಪಂಚಾಯತ್ ಕಡೆನೇ ಮುಖ ಹಾಕಿ ನೋಡಿಲ್ಲ. ಇದರಿಂದ ಏನು ಸಮಸ್ಯೆ ಆಗಿದೆ ಅಂತಂದರೆ ಇಲ್ಲಿ ನಮ್ಮ ಜನರ, ಸಾಮಾನ್ಯ ಜನರ ಒಂದಿಷ್ಟು ಸಮಸ್ಯೆಗಳನ್ನು ಏನು ಕೇಳೋದಕ್ಕೆ ಯಾರಿಲ್ಲ ಅಂಥ ಪರಿಸ್ಥಿತಿಲಿ ನಾವಿದ್ದೀವಿ. ಇಲ್ಲಿ ಅದರಲ್ಲೂ ನೀರಿನ ಸರಬರಾಜಾಗಲಿ, ನೀರಿನ ಸಪ್ಲೈ ಕೂಡ ವ್ಯವಸ್ಥಿತವಾಗಿಲ್ಲ. ಇಲ್ಲಿ ರೋಡೆಲ್ಲ ನೀರು ತುಂಬ್ಕೊಂಡಿದೆ, ನೀವು ಅಲ್ಲೇ ನೋಡ್ತಾ ಇದ್ದೀರಾ, ರೋಡೆಲ್ಲ ತುಂಬ್ಕೊಂಡಿದೆ. ಈ ರೋಡಿನಲ್ಲಿ ಏನಪ್ಪ ಅಂತಂದರೆ ಎಲ್ಲರೂ ಓಡಾಡ್ತಾ ಇದ್ದಾರೆ. ಅದೇ ಕಲುಷಿತವಾದಂಥ ನೀರು, ಮೋರಿ ನೀರು, ಬಚ್ಚಲು ನೀರು ಎಲ್ಲ ಬಂದು ನಿಂತ್ಕೊಂಡಿರ್ತವೆ. ಹಂಗಾಗಿ ಈ ಒಂದು ಕೂಡಲೇ ವ್ಯವಸ್ಥೆಯನ್ನು ಬಂದು ಸರಿಪಡಿಸ್ಬೇಕಂತ ಅಭಿವೃದ್ಧಿ ಅಧಿಕಾರಿಗಳಿಗೂ ಮತ್ತು ಈ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಈ ಮೂಲಕ ಹೇಳ್ಕೊಳ್ತೀನಿ. ಒಂದು ವೇಳೆ ಇದರಲ್ಲಿ ನೀವು ನಿರ್ಲಕ್ಷಿಸಿದಾದಲ್ಲಿ ಮುಂದೊಂದು ದಿನ ಕಾನೂನಾತ್ಮಕವಾದಂಥ ಹೋರಾಟವನ್ನು ಈ ಊರಿನ ಗ್ರಾಮಸ್ಥರು ಮತ್ತು ಊರಿನ ಯುವಕರು ಎಲ್ಲರೂ ಸೇರ್ಕೊಂಡ್ಬಿಟ್ಟು ಏನು ಈ ಅಧಿಕಾರಿಗಳ ವಿರುದ್ಧ ನಾವು ಪ್ರತಿಭಟಿಸಲಿದ್ದೇವೆ. ಒಂದು ವೇಳೆ ಅವರು ಇದಕ್ಕೂ ಗಮನ ಕೊಡಲಿಲ್ಲ ಅಂತಂದರೆ ನಮ್ಮ ಕ್ಷೇತ್ರದ ಶಾಸಕರಿಗಾಗಲಿ, ನಮ್ಮ ಏನು ವಿಧಾನ ಏನು MPಗಳಿಗಾಗಲಿ ಇವರೂ ಕೂಡ ಮಾತು ಕೇಳಲಿಲ್ಲ ಅಂತಂದರೆ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಿಗೆ ಗಮನಕ್ಕೆ ತರಬೇಕಾಗ್ತದೆ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ಕೊಳ್ತಾ ಇದ್ದೀನಿ.